ಇನ್ನು ಮುಂದೆ ಬಟ್ಟೆ ವಾಶ್ ಮಾಡೋಕ್ಕೆ ಸರ್ಫ್ ಪುಡಿ ಇಲ್ಲ ಅಂದರೆ ಟೆನ್ಷನ್ ಬೇಡ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಅಂಗಡಿಗೆ ಓಡಬೇಕು ಅಂತೇನಿಲ್ಲ, ಪುಡಿ ಇಲ್ಲ ಅಂತ ಸೋಪ್ ಇದ್ದರೆ ಸಾಕು. ನಮಸ್ಕಾರ, welcome to my channel. ಮೊದಲನೇ ಟಿಪ್ ನೋಡೋಣ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದಾಗ ಕ್ಲೀನ್ ಆಗಲ್ಲ, ಮತ್ತು ಇದು ನೋಡಿ ತುಂಬ ಗಲೀಜಾಗಿದೆ ಅಂದರೆ ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಟಬ್ಬಲ್ಲೆಲ್ಲ ಸಾಲ್ಟ್ ಕಂಟೆಂಟ್ ಜಾಸ್ತಿ ಇದ್ದಾಗ ಬಟ್ಟೆಲೆಲ್ಲ ಒಂಥರ ವೈಟ್ ವೈಟಿಗೆಲ್ಲ ಒಂಥರ ಪ್ಯಾಚಸ್ ಇರುತ್ತೆ. ವಾಶ್ ಮಾಡಿದಾಗ ಕ್ಲೀನ್ ಆಗಲ್ಲ ಅಂದರೆ ಇದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದೇ ಒಂದು ನೀವು ಸೀಕ್ರೆಟ್ ಪೌಡ್ರ್ ಹಾಕ್ಕೊಂಡ್ರೆ ಸಾಕು, ಬೇರೆ ಯಾವುದೇ ಪುಡಿ ಹಾಕಬೇಕು ಅಂತನಿಲ್ಲ. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಪೇಸ್ಟ್, ಕೋಲ್ಗೇಟ್ ಪೇಸ್ಟು 1 ಇಂಚಿಯಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಿಮಗೆ ಟಬ್ ಕ್ಲೀನ್ ಮಾಡೋಕ್ಕೆ ಪೌಡ್ರ್ ಸಿಗುತ್ತೆ, ಆ ಪೌಡ್ರ್ ಯೂಸ್ ಹಾಕಬೇಕು ಅಂತಲೇ. ಈ ಥರ ಮಾಡಿಕೊಂಡ್ರೆ ನಿಮಗೆ ವಾಷಿಂಗ್ ಮಿಷಿನ್ ಕೂಡ ಕ್ಲೀನ್ ಆಗುತ್ತೆ. 1 ಟೇಬಲ್ ಸ್ಪೂನಷ್ಟು ನಾವು ಬಟ್ಟೆ ವಾಶ್ ಮಾಡೋಕ್ಕೆಲ್ಲ ಹಾಕ್ತೀವಲ್ಲ ಸರ್ಫ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದೇ ಒಂದು ಸೀಕ್ರೆಟ್ ವಸ್ತುನ ಹಾಕ್ಕೊಳ್ತಾ ಇದ್ದೀನಿ, ಅದೇ ಲೆಮನ್ ಸಾಲ್ಟು. ನಿಮಗೆ ಲೆಮನ್ ಸಾಲ್ಟ್ ಇಲ್ಲ ಅಂದರೆ ಲೆಮನ್ ಕೂಡ ಯೂಸ್ ಮಾಡ್ಕೋಬೋದು. ಇದು ನಿಮಗೆ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ನಿಮಗೆ ದಿನನಿತ್ಯ ಬಳಸುವ ಐಟಮ್ ಏನು ಸಿಗುತ್ತೆ ಅದರಲ್ಲಿ ಸಿಗುತ್ತೆ ನಿಮಗೆ. ಇದು ಲೆಮನ್ ಸಾಲ್ಟು. ಲೆಮನ್ ಸಾಲ್ಟ್ ಹಾಕ್ಕೊಳ್ಳೋದ್ರಿಂದ ನಿಮಗೆ ಕ್ಲೀನಾಗಿ ಸೈಡ್ ಸೈಡೆಲ್ಲ ಬ್ಲ್ಯಾಕ್ ಬ್ಲ್ಯಾಕಲ್ಲಿ ಕಟ್ಕೊಂಡಿರುತ್ತೆ. ವಾಷಿಂಗ್ ಮಿಷಿನಲ್ಲಿ ಬೆಲ್ಟೆಲ್ಲ ಕ್ಲೀನ್ ಆಗುತ್ತೆ, ತುಂಬ ಕ್ಲೀನಾಗಿ ವರ್ಕ್ ಆಗುತ್ತೆ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. 1 ಟೇಬಲ್ ಸ್ಪೂನಷ್ಟು ಲೆಮನ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದನ್ನು ಹಾಕ್ಕೊಂಡು ನಾನು ಟೈಮ್ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನೋಡಿ ಕೋಲ್ಡು ಡಿಗ್ರಿ ಎಲ್ಲ ಇದೆ. ಇದರಲ್ಲಿ ಎಕೋ ವಾಶ್ ಅಂತ ಬರುತ್ತೆ. ಎಕೋ ವಾಶನ್ನ ನಾನು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಇದು 40 ಡಿಗ್ರಿ ಇದೆ, 60 ಡಿಗ್ರಿ ಇದೆ. ನಾನು 40 ಡಿಗ್ರಿಗೆ ಇಟ್ಕೊಳ್ತಾ ಇದ್ದೀನಿ. 40 ಡಿಗ್ರಿ ಇಟ್ಕೊಂಡ್ರೆ ಸಾಕು. ತುಂಬ ಗಲೀಜಾಗಿದ್ದರೆ ನೀವು 60 ಡಿಗ್ರಿಗೆ ಇಟ್ಕೋಬೇಕಾಗುತ್ತೆ. ನಾನಿವಾಗ 40 ಡಿಗ್ರಿಗೆ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. 40 ಡಿಗ್ರಿ ಇಟ್ಕೊಂಡ್ರೆ ಸಾಕು. ನೀವು 40 ಡಿಗ್ರಿಗೆ ಇಟ್ಕೊಂಡಿದ ತಕ್ಷಣ ನಾನು ಟೈಮ್ ಕೂಡ ತೋರಿಸ್ತಾ ಇದ್ದೀನಿ. 2 hours 9 minute ತೋರಿಸ್ತಾ ಇದೆ. ಇವಾಗ ಕ್ಲೋಸ್ ಮಾಡಿಬಿಟ್ಟು ನಾನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ, ಆನ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇವಾಗ ಆನ್ ಮಾಡ್ಕೊಂಡಿದ್ದೀನಿ. 2 hours 9 minutes ಇದೆ. ನಿಮಗೆ 60 ಮಿನಿಟ್ಸ್ ಅಂದರೆ ಜಾಸ್ತಿ ಹೊತ್ತು ಟೈಮ್ ತಗೊಳುತ್ತೆ. ನೋಡಿ ಇವಾಗ ಎಷ್ಟು ನೊರೆ ಬಂದಿದೆ ಅಂದರೆ ತುಂಬ ನೊರೆ ಬರುತ್ತೆ, ಏನು ತೊಂದರೆ ಆಗಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ.
ಫುಲ್ ಅಂದರೆ ನಿಮಗೆ ವಾಷಿಂಗ್ ಮಿಷಿನ್ ಎಷ್ಟು ಇರುತ್ತೋ ಒಳಗಡೆ ಅಗಲವಾಗಿ ಅಷ್ಟು ಕೂಡ ನೊರೆ ತುಂಬಿಕೊಳ್ಳುತ್ತೆ. ಇದಕ್ಕೆ ಏನು ಭಯ ಪಡುವಂತೆ ಇಲ್ಲ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ತುಂಬ ನೊರೆ ಬರುತ್ತೆ. ಇದನ್ನು ಕ್ಲೀನಾಗಿ ನಾನು 2 ಅವರ್ಸ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಇವಾಗ ಎಂಡಾಗಿದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ತುಂಬ ಚೆನ್ನಾಗಿ ಕ್ಲೀನಾಗಿರುತ್ತೆ. ಇದನ್ನು ಒಂದು ಬಟ್ಟೆ ತೊಗೊಂಡು ಒರೆಸ್ಕೋಬೇಕು. ಏನು ಈ ಬೆಲ್ಟ್ ಇರುತ್ತಲ್ಲ, ರಬ್ಬರ್ ಏನಿರುತ್ತೆ ಆ ರಬ್ಬರಲ್ಲಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇವಾಗ ಸ್ಟೀಲ್ ಟಬ್ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಮತ್ತು ನೀವು ಫಸ್ಟು ಬಟ್ಟೆ ಹಾಕದೆ ಒಂದು 15 ನಿಮಿಷ ಹಾಗೇ ವಾಶ್ಗೆ ಇಡಬೇಕಾಗುತ್ತೆ. ಖಾಲಿ ಏನು ಟಬ್ಬನ್ನ ಹಾಕೋಬೇಕಾಗುತ್ತೆ ವಾಷಿಂಗ್ಗೆ. 15 ನಿಮಿಷ ವಾಷಿಂಗ್ ಇಟ್ಬಿಟ್ರೆ ನಿಮಗೆ ಏನು ಟಬ್ಬು ಫುಲ್ ಕ್ಲೀನ್ ಆಗುತ್ತೆ. ನೀವು ಟಾಪ್ ಲೋಡಿಂಗ್ ಕೂಡ ಮಾಡ್ಕೋಬೋದು, ಫ್ರಂಟ್ ಲೋಡಿಂಗ್ ಅಲ್ಲ. ನೋಡಿ, ಸೈಡ್ ಸೈಡೆಲ್ಲ ನಾನು ಒರೆಸ್ಕೊಳ್ತಾ ಇದ್ದೀನಿ. ತುಂಬ ಗಲೀಜಿದ್ದಾಗ ಈ ಥರ ಒರೆಸ್ಬಿಟ್ರೆ ನೀಟಾಗುತ್ತೆ, ಬಟ್ಟೆ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಎಲ್ಲ ನೀಟಾಗಿ ಒರೆಸ್ಕೊಂಡು ಆಗಿದೆ. ಇವಾಗ ಮತ್ತೊಂದು ಟಿಪ್ಸ್ ನೋಡೋಣ. ನಾನು ಇವಾಗ ಸರ್ಫ್ ಎಕ್ಸೆಲ್ ಸೋಪ್ ತೊಗೊಂಡಿದ್ದೀನಿ. ಇವಾಗ ಸರ್ಫ್ ಎಕ್ಸೆಲ್ ಪುಡಿ ಇಲ್ಲ ಅಂದರೆ ಯಾವ ಥರ ಸೋಪಿನಿಂದ ನಾವು ಪುಡಿನ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಮತ್ತು ಅದಕ್ಕೆ ಇದನ್ನು ಸೋಪನ್ನ ನಾನು ತುರ್ಕೊಳ್ತಾ ಇದ್ದೀನಿ. ತುರಿದು ಬಿಟ್ಟು ಇದನ್ನು ಒಂದು ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಬೇರೆ ಯಾವುದೇ ಸರ್ಫ್ ಪುಡಿ ಬೇಕು ಅಂತೇನಿಲ್ಲ, ಇದನ್ನು ಯೂಸ್ ಮಾಡ್ಕೋಬೋದು. ನಿಮಗೆ ಖಾಲಿಯಾಗಿದೆ ಅಂತ ತಕ್ಷಣ ಅಂಗಡಿಗೆ ಹೋಗುವ ಅವಶ್ಯಕತೆ ಇಲ್ಲ. ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಬಟ್ಟೆ ಕೂಡ ಕ್ಲೀನ್ ಆಗುತ್ತೆ, ಒಳ್ಳೆ ಒಂದು ನೊರೆ ಕೂಡ ಬರುತ್ತೆ. ಯಾವ ಥರ ಯೂಸ್ ಮಾಡೋದಂತ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಎಲ್ಲ ತುರಿದು ಬಿಟ್ಟು ಇಟ್ಕೊಂಡಿದ್ದೀನಿ ಒಂದು ಸೋಪನ್ನ. ನೀವು ತಕ್ಷಣ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಒಂದು ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಇದಂತೂ ತುಂಬ ಯೂಸ್ ಆಗುತ್ತೆ ನಿಮಗೆ. ಸರ್ಫ್ ಪುಡಿ ಇಲ್ಲ ಅಂದರೆ ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಬಾಕ್ಸಲ್ಲಿ ನೀರಿರಬಾರ್ದು, ನೀರಿದ್ದರೆ ನಿಮಗೆ ಪುಡಿ ಹಾಳಾಗುತ್ತೆ. ಒಂದು ಚೂರು ಕೂಡ ನೀರಿಲ್ಲದ ಡಬ್ಬಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಒಂದು ಸೋಪಲ್ಲಿ ನಿಮಗೆ ತುಂಬ ದಿವಸ ಬರುತ್ತೆ. ಇವಾಗ ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ. ಒಂದು ಬಕೆಟಿಗೆ ನಾನು 1 ಟೇಬಲ್ ಸ್ಪೂನಷ್ಟು ಏನು ಪುಡಿ ಮಾಡಿಟ್ಕೊಂಡಿದ್ದೀನಿ, ಆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು ನಿಮಗೆ. ಚೆನ್ನಾಗಿ ನಿಮಗೆ ಸರ್ಪಲ್ಲಿ ಯಾವ ಥರ ನೊರೆ ಬರುತ್ತೆ ಅದೇ ಥರನೇ ನೊರೆ ಕೂಡ ಬರುತ್ತೆ, ಬಟ್ಟೆ ಕೂಡ ಕ್ಲೀನ್ ಆಗುತ್ತೆ. ನೀವು ಬೇರೆ ಸೋಪೇನು ಯೂಸ್ ಮಾಡಬೇಕು ಅಂತಲೇ ಇಲ್ಲ, ಜಸ್ಟ್ ಇದನ್ನು ನೆನೆಸ್ಬಿಟ್ಟು ಹಾಗೆ ಕೈಯಲ್ಲಿ ಉಜ್ಜ ಹಾಕ್ಬಿಟ್ರೆ ಬಟ್ಟೆ ಅಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ಇದು.
ನೋಡಿ, ಬಟ್ಟೆನೆಲ್ಲ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೊರೆ ಕೂಡ ನೋಡಿ, ನಾವು ಸರ್ಪೆಲ್ಲ ಹಾಕಿದಾಗ ಯಾವ ಥರ ಇರುತ್ತೆ ಅದೇ ಥರನೇ ಬರುತ್ತೆ. 1 ಟೇಬಲ್ ಸ್ಪೂನಿಗೆ ನಾವು ನಮ್ಮ ಮನೆಯಲ್ಲಿ ಬಟ್ಟೆ ಎಷ್ಟಿರುತ್ತೋ ಅಷ್ಟು ಹಾಕ್ಕೊಂಡು ವಾಶ್ ಮಾಡ್ಕೋಬೋದು. ಈ ಥರ ನೆನೆಸ್ಬಿಟ್ಟು ಕೂಡ ನೀವು ವಾಷಿಂಗ್ ಮಿಷಿನ್ ಕೂಡ ಹಾಕೋಬೋದು. ಒಂದು 10 ನಿಮಿಷ ನೆನೆಸಿಟ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ಸ್ಟೂಲ್ ತೋರಿಸ್ತಾ ಇದ್ದೀನಿ. ಮಕ್ಕಳೆಲ್ಲ ಸ್ನಾನ ಮಾಡೋಕ್ಕೆ ಯೂಸ್ ಮಾಡುವಂಥ ಸ್ಟೂಲ್ ಇದು. ಇಲ್ಲ ಬಕೆಟು ಕೂಡ ನೀವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ತುಂಬ ಗಲೀಜಾಗಿದೆ. ಈ ಸ್ಟೂಲ್ಗೆ ನಾನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಗಲೀಜಾಗಿದೆ. ಇವಾಗ ಆಫೀಸಿಗೆಲ್ಲ ಹೋಗೋರು ಉಜ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಚಿಕ್ಕ ಮಕ್ಕಳೆಲ್ಲ ಇರುವವರು ಇದನ್ನು ಉಜ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂದಾಗ ಈ ಟಿಪ್ಸನ್ನು ಫಾಲೋ ಮಾಡಿ. ನಾನು ಇವಾಗ ಇದಕ್ಕೆ ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೋಬೇಕು ಫಸ್ಟು. ಅದಾದ ನಂತರ ನಾನು ನಿಮಗೆ ಹಾರ್ಪಿಕ್ ಇದ್ದರೆ ಹಾರ್ಪಿಕ್ ಕೂಡ ಯೂಸ್ ಮಾಡ್ಬೋದು. ನೋಡಿ, ಎಲ್ಲ ಕಡೆ ಅಡುಗೆ ಸೋಡಾ ಹಾಕ್ಕೊಂಡ್ಮೇಲೆ ನಾನು ಇದಕ್ಕೆ ರಾಫ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಟೈಲ್ಸ್ ಕ್ಲೀನ್ ಮಾಡ್ಕೋಬೋದು ಮತ್ತು ಸಿಂಕ್ ಕೂಡ ಕ್ಲೀನ್ ಮಾಡ್ಕೋಬೋದು. ಇದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ನಾನು ಒಂದು ಈ ಥರ ಜಗ್ಗಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಬಕೆಟಲ್ಲಿ ಮತ್ತು ಜಗ್ಗಲ್ಲೆಲ್ಲ ಒಂಥರ ವೈಟ್ ಕಟ್ಕೊಳ್ಳುತ್ತೆ, ತುಂಬ ಗಟ್ಟಿಯಾಗಿ ಕಟ್ಕೊಳ್ಳುತ್ತೆ. ಅಂದರೆ ಇದನ್ನು ಹಾಕಿ ಬಿಟ್ಬಿಟ್ರೆ ನಿಮಗೆ 10 ನಿಮಿಷದಲ್ಲಿ ಎಲ್ಲ ಕ್ಲೀನ್ ಆಗುತ್ತೆ. ನೋಡಿ, ಅದು ಹಾಕಿದ ತಕ್ಷಣ ಒಂದು ಒಳ್ಳೆಯ ನೊರೆ ಬರುತ್ತೆ. ಇಮ್ಮಿಡಿಯೇಟ್ಲಿಯಾಗಿ ಅದು ಕ್ಲೀನ್ ಆಗುತ್ತೆ. ಬಕೆಟ್ ಆಗಲಿ, ನಿಮಗೆ ಏನೇ ಪ್ಲಾಸ್ಟಿಕ್ ಐಟಮಲ್ಲಿ ನಿಮಗೆ ಸಾಲ್ಟ್ ಕಂಟೆಂಟ್ ಜಾಸ್ತಿ ಕಟ್ಕೊಂಡಿದ್ರೆ ಕ್ಲೀನಾಗಿ ಇದನ್ನು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ನಾನು ಸ್ವಲ್ಪ ನೀರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ನೀವು ಇದನ್ನು ಕ್ಲೀನ್ ಮಾಡಬೇಕಾದ್ರೆ ಹ್ಯಾಂಡ್ ಗ್ಲೌಸು ಯೂಸ್ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು. ಒಬ್ಬೊಬ್ಬರಿಗೆ ಇನ್ಫೆಕ್ಷನೆಲ್ಲ ಆಗುತ್ತೆ. ನಾನು ಹ್ಯಾಂಡ್ ಗ್ಲೌಸು ಯೂಸ್ ಮಾಡಿದ್ದೀನಿ. ನೋಡಿ, ಹಾಕಿದ ತಕ್ಷಣ ಯಾವ ಥರ ನೊರೆ ಬರುತ್ತೆ ಅಂತ. ಜಸ್ಟ್ ಸುಮ್ಮನೆ ಈ ಥರ ಅಪ್ಲೈ ಮಾಡಿಬಿಟ್ಟು ನೀರು ಹಾಕ್ಬಿಟ್ರೆ ಸಾಕು, ಉಜ್ಜಬೇಕು ಅಂತಲೇ ಇಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಟೈಲ್ಸ್ ಕೂಡ ಅಷ್ಟೇ, ಜಾಸ್ತಿ ನಾವು ಉಜ್ಜಬೇಕು ಅಂತಲೇ ಇಲ್ಲ, ಹಾಕಿ ಬಿಟ್ಬಿಟ್ರೆ ಎಷ್ಟೇ ಗಲೀಜಿದ್ರೂ ಕೂಡ ಕ್ಲೀನ್ ಆಗುತ್ತೆ. ಟೈಲ್ಸು, ಟಾಯ್ಲೆಟು, ಸಿಂಕ್ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ನೀವು ಯಾವುದೇ ಕಾರಣಕ್ಕೆ ಟ್ಯಾಪ್ಗೆಲ್ಲ ಹಾಕೋಕ್ಕೆ ಹೋಗಬೇಡಿ. ಟ್ಯಾಪ್ಗೆಲ್ಲ ಯೂಸ್ ಮಾಡಿದ್ರೆ ಟ್ಯಾಪ್ ಬೇಗ ಹಾಳಾಗುತ್ತೆ, ರಸ್ಟ್ ಹಿಡಿಯೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾನು ಏನು ಪ್ಲಾಸ್ಟಿಕ್ ಐಟಮ್ಸ್ ಇದೆ ಅದನ್ನು ಮಾತ್ರ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಉಜ್ಜುತ್ತಾ ಇದ್ದರೆ ಆ ಕೊಳೆ ಏನಿದೆ ನೀಟಾಗಿ ಬಿಡ್ತಾ ಬರುತ್ತೆ. ಜಾಸ್ತಿ ಉಜ್ಜಬೇಕು ಅಂತನಿಲ್ಲ, ತಿಕ್ಕಬೇಕಂತಲೇ ಇಲ್ಲ, ಜಸ್ಟ್ ಸುಮ್ಮನೆ ಆ ಲಿಕ್ವಿಡ್ನ ಈ ಥರ ಅಪ್ಲೈ ಮಾಡಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ನೀಟಾಗುತ್ತೆ. ಇದಕ್ಕೆ ನಾನು ಯಾವುದೇ ಸೋಪು ಕೂಡ ಯೂಸ್ ಮಾಡಿಲ್ಲ, ಏನು ರಾಫ್ನ ಯೂಸ್ ಮಾಡಿದ್ದೀನಿ. ರಾಫ್ ಇಲ್ಲ ಅಂದರೆ ನಿಮಗೆ ಹಾರ್ಪಿಕ್ ಕೂಡ ಯೂಸ್ ಮಾಡ್ಕೋಬೋದು. ಹಾರ್ಪಿಕ್ ಆದರೆ ಹಾಗೆ ಡೈರೆಕ್ಟ್ ಹಾಕ್ಕೊಳ್ಳಿ. ಇದು ನಿಮಗೆ ಆನ್ಲೈನಲ್ಲೆಲ್ಲ ಸಿಗುತ್ತೆ, ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲೆಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ನಾನು ಉಜ್ಕೊಂಡು ಆಗಿದೆ. ಇದಕ್ಕೆ ಜಸ್ಟ್ ನೀರು ಹಾಕ್ಕೊಳ್ತಿದ್ದೀನಿ. ಮತ್ತೆ ಉಜ್ಜಬೇಕು ಅಂತಲೇ ಏನಿಲ್ಲ, ಸೈಡ್ ಸೈಡು ಒಳಗಡೆ ಔಟ್ಸೈಡೆಲ್ಲ ನೀಟಾಗಿ ಸುಮ್ಮನೆ ಜಸ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಥರ ನೀರು ಹಾಕ್ಬಿಟ್ರೆ ಸಾಕು, ಕ್ಲೀನ್ ಆಗುತ್ತೆ. ಬಕೆಟು ಕೂಡ ತುಂಬ ಗಲೀಜಾದರೂ ಕೂಡ ಕ್ಲೀನ್ ಮಾಡ್ಕೋಬೋದು, ತಕ್ಷಣ ಇಮ್ಮಿಡಿಯೇಟ್ಲಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ಎಷ್ಟು ಕ್ಲೀನಾಗಿದೆ ಅಂತ. ಜಾಸ್ತಿ ನೀರು ಕೂಡ ಬೇಕಾಗಲ್ಲ, ಒಂದು 3 ಜಗ್ಗು ನೀರಿದ್ದರೆ ಸಾಕು. ಇದನ್ನು ಜಾಸ್ತಿ ಉಜ್ಜಿ ಉಜ್ಜಿ ತೊಳಿಬೇಕು ಅಂತಲೇ ಒಂದು ಜಗ್ಗನ್ನ ನೀರು ಮೇಲೆ ಹಾಕಿಬಿಟ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ಕ್ಲೀನಾಗಿದೆ, ಎಷ್ಟು ಚೆನ್ನಾಗಿ ನೀಟಾಗಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ನಾನು ಏನೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. Thank you.